ಹಿಂದಿನ ತಿಂಗಳು ಹದಿನೇಳನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಈಗ ಈ ದೇಶದ ಹೋಮ್ ಮಿನಿಸ್ಟರ್ ಅಂದ್ಕೊಂಡಿರೋ ಅಮಿತ್ ಶಾ ಅವರು ಏನು ಪ ಅಗೌರವವಾಗಿ ಮಾತಾಡಿದಾರೋ ಅಂಬೇಡ್ಕರ್ ಅವ್ರ ಬಗ್ಗೆ, ಅದರ ಅದರ ಪರವಾಗಿ ಇವತ್ತು ಕೋಲಾರ ಬಂದನ್ನು ಸುಮಾರು ಹದಿನೈದು ದಿವಸಗಳಿಂದ ಎಲ್ಲ ಮುಖಂಡರುಗಳ ಒಂದು ಸುಮಾರು ಸಭೆಗಳನ್ನು ಮಾಡಿ ಎಲ್ಲ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಇವತ್ತು ಒಗ್ಗಟ್ಟಾಗಿ, ಇಷ್ಟೊಂದು ಒಗ್ಗಟ್ಟು ಭವಿಷ್ಯ ನಾನು ನೋಡಿ ನಾನಂತೂ ನೋಡಲಿಲ್ಲ. ಇವತ್ತು ಫಸ್ಟ್ ಟೈಮ್ ಇಂಥ ಒಗ್ಗಟ್ಟು ನೋಡಿದ್ದೀನಿ. ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸ್ಕೊಂಡು ಇವತ್ತು ಏನು ಈ ಬಂದ್ ಮಾಡಿದ್ದಾರೆ, ಈ ಬಹುತೇಕ ಯಶಸ್ವಿಯಾಗಿದೆ. ಈ ಬಂದ್ ಕಾರಣಕರ್ತರಾದ ಎಲ್ರಿಗೂ ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಏನು ಸಂವಿಧಾನ ಈ ಬಿ ಜೆ ಪಿಯವರು ಬರ್ತಾ ಬರ್ತಾ ಸಂವಿಧಾನ ನಾವು ಬದಲಾವಣೆ ಮಾಡ್ತೀವಿ, ಮತ್ತೆ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತಾಡೋದು, ದಲಿತರ ಬಗ್ಗೆ ಅವಹೇಳನಕಾರಿ ಮಾತಾಡೋದು, ಇದು ಯಾ ಅವರಿಗೆ ಶೋಭೆ ತರೋಂಥದ್ದಲ್ಲ. ದಯವಿಟ್ಟು ಇದನ್ನ ನೀವು ದಯವಿಟ್ಟು ಇದನ್ನ ಈ ಮಾತನ್ನ ನೀವು ವಾಪಸ್ ತಗೋಬೇಕು. ಕೂಡಲೇ ನೀವೇ ನೀವೇ ಜವಾಬ್ದಾರಿ ನೀವೇ ಜವಾಬ್ದಾರಿ ತಗೊಂಡು ರಾಜೀನಾಮೆ ಕೊಟ್ಟು ನೀವು ಹಿಂದೆ ಹೋದ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂದ್ರೆ ಇನ್ನು ಮುಂದಿನ ದಿವಸಗಳಲ್ಲಿ ಎಲ್ಲರೂ ಇದರ ಎರಡರಷ್ಟು ಜನ ಸೇರಿ ಒಗ್ಗಟ್ಟಾಗಿ ನಿಮ್ಮದ ನಿಮ್ಮ ಮೇಲೆ ಹೋರಾಟ ಮಾಡಬೇಕಾಗ್ತದೆ. ಇನ್ನೂ ಇನ್ನೂ ದೇಶಾದ್ಯಂತ ರಾಜ್ಯಾದ್ಯಂತ ಬಂದ್ ಮಾಡಬೇಕಾಗ್ತದೆ. ಇದನ್ನ ದಯವಿಟ್ಟು ನರೇಂದ್ರ ಮೋದಿಯವರು ಅವ್ರ ಗಮನಕ್ಕೆ ತಗೊಂಡು ಇದನ್ನ ನೀವು ನೀವು ಪ ನಿಮ್ಮ ಪ್ರೀತಿ, ನಿಮ್ಮ ನಿಮ್ಮ ಹೋಮ್ ಮಿನಿಸ್ಟರ್ ಮೇಲಿರೋ ಪ್ರೀತಿ ದಯವಿಟ್ಟು ಬಿಟ್ಟು ಜನಗಳಿಗೋಸ್ಕರಾಗಿ ಎರಡು ನಿಮಿಷ ಯೋಚನೆ ಮಾಡಿ, ಅವ್ರ ನಿರ್ಧಾರ ಸಂವಿಧಾನಕ್ಕೋಸ್ಕರಾಗಿ ನೀವು ಬೆಲೆ ಕೊಟ್ಟು ಎರಡು ನಿಮಿಷ ಯೋಚನೆ ಮಾಡಿ ಅವ್ರನ್ನ ರಾಜೀನಾಮೆ ತಗೊಂಡ್ರೆ ಮಾತ್ರ ಇದಕ್ಕೆ ನ್ಯಾಯ ಸಿಗ್ತದೆ ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಮನಸ್ಪೂರ್ವವಾಗಿ ಮಾತಾಡೋಕ್ಕೆ ನಮಗೆ ಒಂದು ಅವಕಾಶ ಇವತ್ತು. ಯಾಕೆ ಅಂದರೆ
ಇಲ್ಲ ಇಲ್ಲ ಬೆಳಗ್ಗೆಯಿಂದ ಹೋಗ್ಬೇಕು ವಾಯ್ಸು.
ಯಾಕೆ ಅಂದರೆ ನೀವೆಲ್ಲ ಹಿಂದೆ ಸುಮಾರು ಐದಾರು ವರ್ಷದಿಂದ ನೀವು ನೋಡ್ತಾ ಇದ್ದೀರಿ ಯಾವ ಥರ ಬಿ ಜೆ ಪಿಯವರು ಮತ್ತು ಆರ್ ಎಸ್ ಎಸ್ ಅವರು ನಮ್ಮ ವಿರೋಧವಾಗಿ ಮುಸ್ಲಿಂ ಮೈನಾರಿಟೀಸ್ಗೆ ದೇಶದಲ್ಲಿ ಯಾವ ಥರ ವಿರೋಧ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರು ಏನು ಉದ್ದೇಶ ಇದೆ ಅಂದ್ಬಿಟ್ಟು ತಮ್ಮೆಲ್ಲರಿಗೂ ಗೊತ್ತಿದೆ. ನಮಗೆ ಎಲ್ಲರಿಗೆ ಒಂದು ಮುಸ್ಲಿಂ ಮೈನಾರಿಟೀಸ್ಗೆ ಒಂದು ಆಸೆ ಇತ್ತು. ನಮ್ಮದು ಏನು ಅಹಿಂದ ವರ್ಗವರು ಇದ್ದಾರೆ, ಮೇಜರ್ ಕಮ್ಯುನಿಟಿನಲ್ಲಿ ನಮ್ಮವರು ಇದ್ದಾರೆ, ಒಕ್ಕಲಿಗಾಸ್ ಆಗಲಿ ಅವರು ನಮ್ಮ ಮೇಲೆ ಪ್ರೀತಿಸ್ತಿದ್ದಾರೆ, ಎಸ್ ಸಿ ಅವರು, ಬ್ಯಾಕ್ವರ್ಡ್ಸ್ ಅವರು, ಇನ್ನೊಂದು ಹಿಂದೆ ಏನು ವರ್ಗ ಇದ್ದಾರೆ ಅವರೆಲ್ಲ ನಮ್ಮ ಅಣ್ಣ ತಮ್ಮರು. ನಮ್ಮಲ್ಲಿ ಬೀಜ ಹೂವಕ್ಕಾಗಿ ಸುಮಾರು ಆರು ವರ್ಷ ಹಿಂದಿನಿಂದ ಸೊ ಏನು ನಮ್ಮ ಮಾಜಿ ಸಂಸದರು ಆಗಿದ್ದಾರೆ ಮುನ್ಸ್ವಾಮಿ ಅವರು, ಈ ಕ್ಲಾಕ್ ಟವರ್ ಹಿಸ್ಟ್ರಿನ ಅವ್ರಿಗೆ ಗೊತ್ತಿಲ್ಲ. It is a symbol of Kolar, ಕೋಲಾರದ ಸಿಂಬಲ್ ಅದು. ಅದರಲ್ಲಿ ಬರೀ ಮುಸ್ಲಿಮ್ಸ್ ಅಲ್ಲ, ಮುಸ್ಲಿಮ್ಸ್ ಆಗಲಿ, ಎಸ್ ಸಿಸ್ ಆಗಲಿ, ಕುರ್ಬಾಸ್ ಆಗಲಿ, ಒಕ್ಕಲಿಗಾಸ್ ಆಗಲಿ, ಎಲ್ಲ ಇದಕ್ಕೆ ಒಂದು ಸಿಂಬಲ್ ಆಫ್ ನಮ್ಮ ಕೋಲಾರ ಟೌನ್, ಅದಕ್ಕೆ ಒಂದು ಹಿಸ್ಟ್ರಿ ಇದೆ. ಬಟ್ ಯಾವ ಕಾರಣಕ್ಕಾಗಿ ಅವ್ರು ರಾಜಕೀಯವಾಗಿ ಲಾಭಕ್ಕಾಗಿ ಇದು ಏನು ಒಂದು ಮಸ್ಜಿದಿ ಇಲ್ಲ ಅಂದರೆ ಒಂದು ದೇವಸ್ಥಾನ ಅಂದ್ಬಿಟ್ಟು ತಿಳ್ಕೊಂಡ್ಬಿಟ್ಟು ನಮ್ಮ ಮೇಲೆ ಮುಸ್ಲಿಂ ಮೇಲೆ ಬಣ ಕಟ್ಬಿಟ್ಟು ಅವರು ಟವರ್ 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 ಅಂದ್ಬಿಟ್ಟು ಯಾವ ಥರ ಮಾಡಿದ್ದಾರೆ ತಮ್ಮೆಲ್ಲರಿಗೂ ಗೊತ್ತಿದೆ. ಈಗ ಮೊನ್ನೆ ಆಯಿತು, ನಮ್ಮ ಮನಸ್ಸಿಗೆ ನೋವು ನೋವಾಗಿ ನಾವು ಹೇಳ್ತಾ ಇದ್ದೀವಿ. ಈಗ ಭೀಮರಾವ್ ಅಂಬೇಡ್ಕರ್ ಸಾಹೇಬರು ಏನಿದ್ದಾರೆ, ನಿಮಗೆ ಎಷ್ಟು ಇದು ಅಷ್ಟೇ ನಮಗೆ ಮುಸ್ಲಿಂ ಬಾಂಧವರಿಗೆ. ಈಗ ಬದುಕಕ್ಕೆ ಅವರೇ ನಮಗೆ ರಕ್ಷಣೆ ಮಾಡಿರೋದು. ಅವ್ರ ಸ್ವಾಮಿ ಸ್ವಾಭಿಮಾನ ಏನು ಬರ್ತಿದ್ದಾರೆ ಅದರಿಂದ ನಮಗೆ ಮುಸ್ಲಿಂ ಮೈನಾರಿಟೀಸ್ಗೆ ರಕ್ಷಣೆ ಸಿಕ್ಕಿರೋದು. ಇವತ್ತು ಏನು ಅಮಿತ್ ಶಾ ತಳಿಪಾರ್ ಏನು ಅವ್ರ ಮೇಲೆ ಹದಿನೇಳನೇ ತಾರೀಕು ಏನು ವಿಧಾನಸೌಧ ವಿಧಾನ ಪಾರ್ಲಿಮೆಂಟ್ನಲ್ಲಿ ಏನು ಹೇಳಿದ್ದು ಅದಕ್ಕೆಲ್ಲ ಖಂಡಿಸಿ ನಾವೆಲ್ಲ ಮುಸ್ಲಿಂ ಬಾಂಧವರು ಎಲ್ಲ ರೀತಿಯಾಗಿ ನಿಮ್ಮ ಜೊತೆಗೆ ನಾವು ಇದ್ದೀವಿ. ಅದಕ್ಕಾಗಿ ಬೆಳಗ್ಗಿನಿಂದ ನಾವು ಹೋರಾಟ ಮಾಡ್ತಾ ಇದ್ದೀನಿ. ಇನ್ನು ಮುಂದೆನ ಏನು ಬಿ ಜೆ ಪಿಯವರಾಗಲಿ ಆರ್ ಎಸ್ ಎಸ್ ಅವರಾಗಲಿ ಈ ಥರದ್ದು ಭೀಮರಾವ್ ಅಂಬೇಡ್ಕರ್ಜಿ ಬಗ್ಗೆ ಏನನ್ನ ಹೇಳಿದ್ರೆ ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೀನಿ. ಇನ್ನೊಂದು ನಿಮ್ಮ ಹತ್ರ ಒಂದೇ ಒಂದು ನಮ್ಮದು ವಾದ, ಈಗ ಯಾವ ಥರ ಭೀಮರಾವ್ ಅಂಬೇಡ್ಕರ್ಜಿ ನಮ್ಮ ಮನಸ್ಸಲ್ಲಿ ಇದ್ದಾರೆ ಅದೇ ರೀತಿ ನಮ್ಮ ಪ್ರಾಫೆಟ್ ಮೊಹಮ್ಮದ್ ಅವರು ಇದ್ದಾರೆ. ನಮಗೆ ಪ್ರಾಣ ನಾವು ಕೊಡೋಕ್ಕೆ ರೆಡಿ. ಹಿಂದೆ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ. ಆ ಥರ ಏನೇನ ಪ್ರಾಬ್ಲಮ್ ಆದರೆ ನೀವೆಲ್ಲ ನಮ್ಮ ಜೊತೆಗೆ ಇರಬೇಕು, ನಾವೆಲ್ಲ ಮಾಡ್ತೀನಿ. ಇನ್ನು ಮುಂದೆ ಜೊತೆಗೆ ನಾವೆಲ್ಲರೂ ಹೋಗೋಣ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹ್ ಅಲೈಹಿ, ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹ್ ಅಲೈಹಿ. ಜೈ ಭೀಮ್.
ತಡೀಪಾರ್ ಅಮಿತ್ ಶಾ ಡೌನ್, ತಡೀಪಾರ್ ಅಮಿತ್ ಶಾ, ಬಿಜೆಪಿ ಗವರ್ಮೆಂಟ್ ಡೌನ್ ಡೌನ್.
ಈ ದಿನ ನಮ್ಮ ಕೋಲಾರಿನ ಎಲ್ಲ ಜನಪರ ಸಂಘಟನೆಗಳು, ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ, ಅಹಿಂದ ವರ್ಗಗಳು ಯಾರ್ಯಾರು ಸಂಬಂಧಪಡ್ತಾರೋ ಅವರೆಲ್ಲರೂ ನಮ್ಮ ಸಂವಿಧಾನದ ಮೇಲೆ ನಂಬಿಕೆ ವಿಶ್ವಾಸನಿಟ್ಟು ಭೀಮರಾವ್ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಸಂಘಟಿತರಾಗಿದ್ದೀವಿ. ಈ ನಮ್ಮ ಅಂಬೇಡ್ಕರ್ ಅವ್ರನ್ನ ಈ ಈ ರಾ ಈ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರವರು ಬಹಳ ಹೀನಾಯಮಾನವಾಗಿ ಮಾತಾಡಿದ್ದಾರೆ. ಆ ಒಂದು ವಿಚಾರ ನಮ್ಮ ನಮ್ಮ ನೈತಿಕ ಸ್ಥೈರ್ಯ, ನಮ್ಮ ದಕ್ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ. ಆ ಧಕ್ಕೆಯನ್ನ ನಾವು ವಿರೋಧಿಸಿ ಅಮಿತ್ ಶಾ ಅವ್ರನ್ನ ಈ ಮಂತ್ರಿ ಸ್ಥಾನದಿಂದ, ಕೇಂದ್ರ ಗೃಹ ಮಂತ್ರಿ ಸ್ಥಾನದಿಂದ ಕಿತ್ತೊಗಿಬೇಕು ನೀವು ಮೋದಿಯವರೇ ಅಂತೇಳಿ ನಮ್ಮ ಎಲ್ಲಾ ಪ್ರಗತಿಪರ ಸಂಘಟನೆಗಳ ಮುಖಂಡರು ಹಗಲಿರುಳು ತಮ್ಮ ಏನೇ ಕೆಲಸ ಕಾರ್ಯಗಳನ್ನು ಬಿಟ್ಟು ಎರಡು ಮೂರು ವಾರದಿಂದ ಅವರು ಈ ಒಂದು ಬಂಧನ ಶಾಂತಿಯುತವಾಗಿ ಸಂಘಟಿತರಾಗಿ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಹಗಲಿರುಳು ದುಡಿದಿದ್ದಾರೆ. ಆಮೇಲೆ ಈ ಬಂದ್ಗೆ ಸಹಕರಿಸ್ತಕ್ಕಂಥ ಎಲ್ಲ ಆ, ಕಾರ್ಮಿಕ ವರ್ಗದವರು, ವ್ಯಾಪಾರಸ್ಥರು, ಆ, ಇವರೆಲ್ರಿಗೂ ನಾನು ಈ ಪ್ರಗತಿಪರ ಸಂಘಟನೆಗಳ ಪರವಾಗಿ ನಾನು ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀನಿ. ಮೋದಿಯವರೇ, ಈ ತಕ್ಷಣ ಈ ಒಂದು ಜನವಿರೋಧಿ ನೀತಿಯನ್ನ ಆ, ಅನುಸರಿಸಿರುವ ಈ ಗೃಹ ಮಂತ್ರಿಯನ್ನ ತತ್ಕ್ಷಣ ನೀವು ಈ ಮ- ಮಂತ್ರಿ ಸ್ಥಾನದಿಂದ ಕಿತ್ತೊಗಿಬೇಕು ಅಂತೇಳಿ ಈ ಮೂಲಕ ನಾವು ಕೋಲಾರ ಜಿಲ್ಲೆಯ ಜನತೆಗೂ ಎಚ್- ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಜೈ ಭೀಮ್, ಜೈ ಭೀಮ್. ಸರ್, ಇವತ್ತು ಏನ್ ಇವತ್ತು ವಾತಾವರಣ ನಡೀತಾ ಇದ್ದಾರೆ, ಇವತ್ತು ನಾವು ಎಲ್ಲ ಕೋಲಾರವರು ಆಲ್ ಕ್ಯಾಸ್ಟ್ ಸೇರಿ ಯಾವ ಥರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಮಿತ್ ಶಾ ತಡಿಪಾರ್ ಅವರು ಏನ್ ಹೇಳಿದ್ದಾರೆ ಅದ್ರ ವಿರುದ್ಧ ಇವತ್ತು ಕೋಲಾರ ಬಂದ್ ಮಾಡಿದ್ದೀನಿ.
ಹಿಂದೂ ಮುಸಲ್ಮಾನ್ ಏಕ್ ಹೈ.
ಕಳೆದ ತಿಂಗಳು ಹದಿನೇಳನೇ ತಾರೀಕು ಸಂಸತ್ ಭವನದಲ್ಲಿ ಈ ದೇಶದಲ್ಲಿ ಗಡೀಪಾರ್ಗೊಳಗಾಗಿರ್ತಕ್ಕಂಥ ಒಬ್ಬ ಗೃಹಮಂತ್ರಿ ಸಂಸತ್ ಭವನದಲ್ಲಿ ಹೇಳ್ತಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ತಕ್ಕಂಥದ್ದು ಇತ್ತೀಚೆಗೆ ವ್ಯಸನ ಆಗೋಗಿದೆ ಅಂತ. ಬಹುಶಃ ಅದನ್ನು ಇಟ್ಕೊಂಡು ಇವತ್ತು ದಲಿತ ಪರ ಸಂಘಟನೆಗಳು, ಅಲ್ಪಸಂಖ್ಯಾತರ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ವಿವಿಧ ರೀತಿಯ ನಾನಾ ವಿಧದ ಸಂಘಟನೆಗಳು ಸೇರಿ ಇವತ್ತು ನಾವು ಕೋಲಾರ ಬಂಧನ ಮಾಡಿದ್ವಿ. ಈ ಕೋಲಾರ ಬಂದ್ನಲ್ಲಿ ಇವತ್ತು ಯಥೇಚ್ಛವಾಗಿ ಯಾರು ಅಂಬೇಡ್ಕರ್ ವ್ಯಸನ ಆಗಿದ್ದೀರೋ, ಇವತ್ತು ಯಾರಿಗೋ ವ್ಯಸನ ಆಗಿದೆ, ಇಲ್ಲಿರ್ತಕ್ಕಂಥವ್ರಿಗೆಲ್ರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಉಸಿರಾಗಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾಣವಾಗಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜೀವದ ಒಂದು ಭಾಗವಾಗಿದ್ದಾರೆ. ಹಾಗಾಗಿ ಇವತ್ತು ನಾವೆಲ್ಲರೂ ಸೇರಿ ಕೋಲಾರ ಬಂದನ್ನ ಯಶಸ್ವಿಯಾಗಿ ಮಾಡಿದ್ದೇವೆ. ಯಶಸ್ವಿ ಬಂದ್ಗೆ ನಮ್ಮ ಅಲ್ಪಸಂಖ್ಯಾತರ ಮುಖಂಡರಾಗಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ನಮ್ಮ ಜೊತೆ ಬೆಳಗ್ಗೆ ಐದು ಗಂಟೆಯಿಂದ ಇಲ್ಲಿವರೆಗೂ ಕೂಡ ನಮ್ಮ ಜೊತೆಗಿದ್ದು ನಮ್ಮನ್ನು ಎಲ್ಲ ಸಹಕಾರವನ್ನು ಕೊಟ್ಟು ಇವತ್ತು ಬಂದ್ ಯಶಸ್ವಿಯಾಗ್ಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಬಹುಶಃ ಈ ಒಂದು ಬಂದು ಬಾ ಈ ದೇಶದಲ್ಲಿ ಈ ಈ ಇವತ್ತು ಇಲ್ಲಿಂದ ಪ್ರಾರಂಭ ಆಗುತ್ತೆ. ಅಲ್ಪಸಂಖ್ಯಾತರು ದಲಿತರು ಒಂದಾದ್ರೆ ಯಾವುದನ್ನು ಬೇಕಾದ್ರೂ ಸಾಧಿಸಬಹುದು ಅಂತಕ್ಕಂಥದ್ದನ್ನ ಒಂದು ತೋರಿಸ್ಲಿಕ್ಕೆ ಇವತ್ತು ನಿದರ್ಶನವಾಗಿದೆ. ನಮ್ಮ ಜೊತೆಯಲ್ಲಿ ಹಿಂದುಳಿದ ವರ್ಗದವರು ಸೇರಿದ್ದಾರೆ, ಇವತ್ತಿಲ್ಲಿ ಹಿಂದುಳಿದ ವರ್ಗದವರು ಇದ್ದಾರೆ, ನಮ್ಮ ಜೊತೆಯಲ್ಲಿ ಒಕ್ಕಲಿಗ ಸಮುದಾಯದವರು ಇದ್ದಾರೆ, ಬ್ರಾಹ್ಮಣ ಸಮುದಾಯದವರು ಸೇರಿದ್ದಾರೆ, ಇವತ್ತು ಕುರುಬ ಸಮುದಾಯದವರು ಸೇರಿದ್ದಾರೆ. ನಾವು ಇಡೀ ಸಿಟಿಯಲ್ಲಿ ದೊಡ್ಡಪೇಟೆಯಲ್ಲೆಲ್ಲ ನೋಡಿದ್ವಿ, ಶೆಟ್ರು, ವೈಶ್ಯಾಸು, ನಿಜವಾಗ್ಲೂ ಕೂಡ ಅವ್ರಿಗೆ ನಾವು ಇದೇ ಈ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಪ್ರತಿಯೊಬ್ರು ಕೂಡ ವಾಲಂಟಿಯರ್ ಆಗಿ ಅವರು ಅಂಗಡಿಗಳನ್ನ ಬಂದ್ ಮಾಡಿಕೊಂಡು ಬಂದ್ಗೆ ಸಹಕಾರ ಕೊಟ್ಟಿದ್ದಾರೆ. ಸೇಟುಗಳು ಇವತ್ತು ನಮ್ಮ ಬಂದ್ಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಬಗೆಯ ವ್ಯಾಪಾರಿಗಳು ಕೂಡ ನಮ್ಮ ಬೆನ್ನಿಗೆ ನಿಂತಿದ್ದಾರೆ. ಹಾಗಾಗಿ ಯಾಕೆ ಅವ್ರ ಬೆನ್ನಿಗೆ ನಿಂತಿದ್ದಾರೆ ಅಂದ್ರೆ, ಒಬ್ಬನಿಗೆ ವ್ಯಸನ ಆಗಿದ್ರೆ ನಮ್ಗೆಲ್ರಿಗೂ ಉಸಿರಾಗಿರೋದ್ರಿಂದ, ಆ ಉಸಿರು ಜೊತೆಯಲ್ಲಿ, ಆ ಗಾಳಿ ಜೊತೆಯಲ್ಲಿ, ಜೀವನ ಜೊತೆಯಲ್ಲಿ ಬೆರ್ತೋಗಿರೋದ್ರಿಂದ ನಾವೆಲ್ಲರೂ ಅಂಬೇಡ್ಕರ್ ಪರವಾಗಿದ್ದೇವೆ. ನಾವೆಲ್ಲರೂ ಕೂಡ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿದ್ದೇವೆ ಅಂತಕ್ಕಂಥದ್ದನ್ನ ನಿದರ್ಶನ ಪಡಿಸ್ಲಿಕ್ಕೆ ಇವತ್ತು ಬಂದ್ ಮಾಡಿರ್ತಕ್ಕಂಥದ್ದು ಬಂದ್ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ನಾವೆಲ್ಲರೂ ಕೂಡ ಹಿಂಗೆ ಸಂವಿಧಾನ ವಿಚಾರದಲ್ಲಾಗಿರ್ಬೋದು, ಆ ಸಮುದಾಯಗಳ ಸಮುದಾಯಗಳಿಗೆ ಬೆಂಕಿ ಇಡ್ತಕ್ಕಂಥ ವಿಚಾರ ಬಂದಾಗ ಆಗಿರ್ಬೋದು, ನಾವೆಲ್ಲರೂ ಒಟ್ಟಿಗೆ ಇದ್ದು ಹೋರಾಟಗಳನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಏನು ಹೋದ ತಿಂಗಳು ಹದಿನೇಳನೇ ತಾರೀಕು ಹೋದ ತಿಂಗಳು ಹದಿನೇಳನೇ ತಾರೀಕು ಏನು ಪಾರ್ಲಿಮೆಂಟಲ್ಲಿ ಎಪ್ಪತ್ತೈದನೇ ಸಂವಿಧಾನ ಸಂವಿಧಾನ ಚರ್ಚೆಯ ಭಾಗವಾಗಿ ಅಮಿತ್ ಶಾ ಅವರು, ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಭಾಗಿಯಾಗಿ ಚರ್ಚಾ ವಿಚಾರಗಳು ಮಾತಾಡುವಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಒಬ್ಬ ಒಂದು ವ್ಯಸನ ಆಗ್ಬಿಟ್ಟಿದೆ ದೇಶದಲ್ಲಿ, ಅಂಬೇಡ್ಕರ್ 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 ಅಂತ ಇಷ್ಟು ಬಾರಿ ಭಗವಂತನ ಹೆಸರು ತಗೊಂಡಿದ್ರೆ ಏಳು ಜನ್ಮಗಳ ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳ್ತಾರೆ. ಈ ಏಳು ಜನ್ಮಗಳ ಸ್ವರ್ಗ ಸಿಗುತ್ತೆ ಅನ್ನೋದ್ರ ಹೇಳೋದ್ರ ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಅಡಗಿದೆ. ಏನು ಭಾರತ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಜನತೆ ಏನಿದೆ, ಈ ಜನತೆ ಇವತ್ತು ಬದುಕ್ತಾ ಇರ್ತಕ್ಕಂಥದ್ದು ಅವ್ರು ಹೇಳುವಂತ ಸ್ವರ್ಗದಿಂದಲ್ಲ, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಮಾನತೆ, ಸಹಬಾಳ್ವೆ ತತ್ವ ಸಿದ್ಧಾಂತಗಳಿಂದ ಸಂವಿಧಾನ ಅಡಿಯಲ್ಲಿ ಇವತ್ತು ಬದುಕ್ತಾ ಇರ್ತಕ್ಕಂಥದ್ದು. ಇವತ್ತು ಕ್ಲಾಕ್ ಟವರ್ ಅಲ್ಲಿ ಬಂದು ಮುಸಲ್ಮಾನರು, ದಲಿತರು, ಬ್ಯಾಕ್ವರ್ಡ್ ಕ್ಲಾಸಸ್ ಇವತ್ತೆಲ್ಲ ಒಂದಾಗಿದ್ದೀವಿ ಅಂದ್ರೆ ಇದೇ ಸೋದರತ್ವ ಅಂಬೇಡ್ಕರ್ ಅವ್ರು ಹೇಳಿರೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಮೊದಲೇ. ಇವತ್ತು ಮತ್ತೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಒಬ್ಬ ಗಡೀಪಾರಾಗಿರ್ತಕ್ಕಂಥ, ಒಬ್ಬ ಕ್ರಿಮಿನಲ್ ಹಿನ್ನೆಲೆ ಉಳ್ಳಿರ್ತಕ್ಕಂಥ ಒಬ್ಬ ಅಮಿತ್ ಶಾ ಎರಡ್ ಸಾವಿರದ ಎರಡು ಮೂರರಲ್ಲಿ ಗುಜರಾತ್ ಭಾಗದಲ್ಲಿ ಹತ್ತು ಸರ್ಕಾರದಲ್ಲಿ ಗೃಹ ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಮೋದಿ ಅವರು ಅಲ್ಲಿ ಮುಖ್ಯಮಂತ್ರಿಗಳಾಗಿರ್ತಾರೆ. ಅಲ್ಲಿ ಸಾಕಷ್ಟು ದಲಿತ ಹೆಣ್ಣು ಮಕ್ಕಳ ಮೇಲೆ ರೇಪ್ಗಳಾಗುತ್ತೆ. ಅವ್ರು ಜೈಲುಗಳಿಗೆ ಹೋಗಿದ್ದಾಗ ಆ ಜೈಲುಗಳಿಗೆ ಸರ್ಕಾರನೇ ಹೋಗಿ ಬೇಲ್ ಕೊಟ್ಟು ಬಿಡಿಸ್ಕೊಂಡು ಹೊರಗೆ ಬರುವಾಗ ಮೆರವಣಿಗೆ ಮಾಡ್ಕೊಂಡು ಹೂಗಳು ಚೆಲ್ತಾರೆ. ಸರ್ಕಾರ ಮುಂದೆ ನಿಂತ್ಕೊಂಡ್ ಮಾಡಿರ್ತಕ್ಕಂಥದ್ದು. ಮೈನಾರಿಟಿ ಅವ್ರ ಕಮ್ಯುನಿಟಿ ಅವ್ರಿಗೆ ಕಣ್ಣಲ್ಲಿ ರಕ್ತ ತರಿಸ್ಬಿಟ್ಟಿದ್ದಾರೆ ಗುಜರಾತ್ ಅಲ್ಲಿ. ಈ ಏನು ಇದು ಅವತ್ತಿಂದ ನಡ್ಕೊಂಡ್ ಬಂದಿತ್ತು ಆ ಕೆಚ್ಚು, ನಮ್ಮ ನಮ್ಮ ನೋವೇನಿತ್ತು ಆ ನೋವು ಇವತ್ತು ಬಂದ ಮೂಲಕ ತೀರ್ಸ್ಕೊಂಡಿದ್ದೀವಿ ಎಲ್ಲರೂ. ನಮಗೆ ಇಪ್ಪತ್ತೈದು ಮೂವತ್ತು ವರ್ಷಗಳು ಒಂದು ಕನಸಿತ್ತು ಕೋಲಾರದಲ್ಲಿ. ನಾನಿರ್ಬೋದು, ಕೈಮಣ್ಣಿರ್ಬೋದು, ಅಫ್ರೋಜ್ ಅಣ್ಣ ಇರ್ಬೋದು, ನಮ್ಮ ಮುನ್ರಾಜ್ ಅಣ್ಣು, ಅಂಬರೀಷ್ ಅವೆಲ್ಲ ಕನಸಿತ್ತು. ಏನು ಅಂತದ್ದು, ಯಾವಾಗಪ್ಪ ದಲಿತರು, ಅಲ್ಪಸಂಖ್ಯಾತರು, ಬ್ಯಾಕ್ವರ್ಡ್ ಕ್ಲಾಸಸ್ ಒಂದಾಗೋದು, ಈ ದೇಶಕ್ಕೆ ಉತ್ತರ ಕೊಡೋದು.